ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome to my another video. ಇದು ಸೋಮವಾರ ಅಂದರೆ ಜನವರಿ 22, 2024ರ ವಿಡಿಯೋ. ಸೊ ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೋಟ್ಯಾಂತರ ಭಾರತೀಯರ ರಾಮ ಭಕ್ತರ ಕನಸು ನೆರವೇರಿದಂತಹ ದಿನ ಇವತ್ತು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಪುನರ್ ನಿರ್ಮಾಣ, ಹಾಗೆ ಇವತ್ತಿನ ದಿನ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾದಂಥ ದಿನ. ನಾವು ಭಾರತೀಯರು ಮರೆಯೋಕ್ಕಾಗದೇ ಇರುವಂಥ ಒಂದು ಸುದಿನ ಅಂತ ಹೇಳಿದರೆ ತಪ್ಪಾಗಲ್ಲ. ಹಾಗೆ ನಮ್ಮ ಮನೆಗೂ ಕೂಡ ರಾಮನ ಮಂತ್ರಾಕ್ಷತೆ ತಲುಪಿತ್ತು. ಸೊ ಅದನ್ನು ದೇವ್ರ ಮುಂದೆ ಇಟ್ಟು ಇವತ್ತಿನ ದಿವಸ ರಾಮನ ಫೋಟೋ ಇರುವಂತಹದ್ದು, ರಾಮನ ಮಂತ್ರಾಕ್ಷತೆ ಇರುವಂತಹದ್ದು ಇಟ್ಟುಬಿಟ್ಟು ನಾನು ಅದಕ್ಕೆ ಪೂಜೆನ ಸಲ್ಲಿಸಿ, ಹಾಗೆ ಇವತ್ತಿನ ದಿನ ಸ್ವೀಟ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನಿವತ್ತು ಬೆಳಗ್ಗೆ ಶಾವಿಗೆ ಪಾಯಸನ ಮಾಡಿದ್ದೆ. ಅದನ್ನು ಕೂಡ ನೈವೇದ್ಯ ಮಾಡ್ತಾಯಿದ್ದೀನಿ. ಇನ್ನು ಸ್ಕಂದನಿಗೆ ರಾಮನ ವೇಷ ಮಾಡಬೇಕು ಅಂತ ಹೇಳಿಬಿಟ್ಟು ಹಿಂದಿನ ರಾತ್ರಿ ನಾವು ಕೆಲವೊಂದಷ್ಟು ಪ್ರಿಪ್ರೇಷನ್ನ ಮಾಡ್ಕೊಂಡ್ವಿ. ಇಲ್ಲಿ ಅಭಯ್ ಬಾಣನ ಮಾಡ್ತಾ ಇದ್ದಾನೆ, ಹಾಗೆ ನಮ್ಮ ನಾದಿನಿಯವರು ಬಿಲ್ಲನ್ನು ಮಾಡ್ತಾ ಇದ್ದಾರೆ. ಸೊ ರಾಮ ಅಂತ ಅಂದರೆ ಮೇನ್ ಬಿಲ್ಲು ಬಾಣನೇ ಅಟ್ರಾಕ್ಷನ್ ಅಲ್ವಾ. ಸೊ ನಮಗೆ ಆ್ಯಕ್ಚುಲಿ ತೊಗೊಂಡು ಬರಬೇಕಿತ್ತು, ನಮ್ಗೆ ಅಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಮನೇಲೇ ಒಂದು ಪ್ರಿಪ್ರೇಷನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಂದಷ್ಟು ರುದ್ರಾಕ್ಷಿ ಸರಗಳು ಬೇಕಿತ್ತು ನನಗೆ. ನಮ್ಮ ಮನೇಲಿ ರುದ್ರಾಕ್ಷಿ ಸ್ವಲ್ಪ ಒಂದು 2ರಿಂದ 3 ಸರಗಳಿತ್ತು. ಈ ಕೈಗೆಲ್ಲ ಕಟ್ಟಲಿಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಥರ್ಮೋಕಾಲ್ ಬಾಲ್ ಬರುತ್ತಲ್ಲ, ಅದರಲ್ಲಿ ಅದಕ್ಕೆ ಪೇಂಟ್ ಮಾಡಿಬಿಟ್ಟು ಈ ಥರ ಮಾಡಿದೆ. ಹಾಗೆ ಇಯರ್ ರಿಂಗ್ ಕೂಡ ನಾನು ಅದರಲ್ಲೇ ಮಾಡಿರುವಂಥದ್ದು. ಇನ್ನು ತಲೆ ಮೇಲೆ ಜುಟ್ಟಿರುತ್ತಲ್ಲ, ಅದಕ್ಕೂ ಕೂಡ ಈ ರೀತಿ ಥರ್ಮೋಕೋಲ್ ಬೌಲಿಂದ ಮಾಡಿಟ್ಟಿದ್ದೆ. ಬಟ್ ನೋಡಿ, ನನ್ನ ಮಗ ಎಷ್ಟು ಕಿರಿಕಿರಿ ಮಾಡ್ತಾನೆ. ಅವನಿಗೆ ರಾಮನ್ ಡ್ರೆಸ್ ಹಾಕಲಿಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡಿದರೂ ಅವ್ನು ಹಾಕಿಸ್ಕೋತಾನೆ ಇಲ್ಲ. ಅವನಿಗೇನೋ ಒಂಥರ ಇರಿಟೇಷನ್ ಆಗ್ತಾಯಿದೆ, ತುಂಬ ಅಳ್ತಾ ಇದ್ದಾನೆ.
ಕ್ಲೀನ್ ಅಲ್ಲಿ ಶೇಕ್ ಮಾಡ್ಬೇಡ, ನೀಟಾಗಿ ಮಾಡು.
ಯಾಕಂದ ಜ್ಯೂಸ್ ಕುಡಿಸ್ಲಾ? ಜ್ಯೂಸ್ ಕೊಡ್ಲಾ? ಜ್ಯೂಸ್ ಕೊಡ್ತೀನಿ.
ರೈಟ್ ಹಾಕು, ಹೊಟ್ಟೆ ಒಳಗೆ ಹಾಕೊಂಡಿದ್ದ. ಕೆಳಗಿಳಿಸು, ಕೆಳಗಿಳಿಸು.
ಗುಡ್ ಬಾಯ್. ಅಳೋದಿಲ್ಲ.
ಮುಗೀತು, ನನ್ನ ಹತ್ರ ಏನಿಲ್ಲ. ಅಪ್ಪ ಕೊಡ್ತೀನಿ ನೋಡಿ.
ಅಳಬಾರ್ದು ಕಂದ.
ಬಿಚ್ಚಲ, ಬಾ, ಬಿಚ್ತೀನಿ ಬಾ.
ತುಂಬ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಅವನು. ಹಸ್ಬೆಂಡ್ ಬೈತಾಯಿದ್ರು, ಇಷ್ಟೊಂದೆಲ್ಲ ಅಳಿಸ್ಕೊಂಡು ಅವನಿಗೆ ಈ ಥರ ರಾಮನ ವೇಷ ಹಾಕಬೇಕಾ ಬೇಡ ಅಂತ ಹೇಳಿದರು. ನನಗಂತೂ ಎಷ್ಟು ಬೇಜಾರಾಗಿತ್ತು ಅಂತಂದರೆ, ಆಲ್ಮೋಸ್ಟ್ 2 ಸಲ ಟ್ರೈ ಮಾಡಿದ್ವಿ. ಮಧ್ಯಾಹ್ನ ಒಂದು ಸಲ ಟ್ರೈ ಮಾಡಿದ್ವಿ, ಸಂಜೆ ಒಂದು ಸಲ ಟ್ರೈ ಮಾಡಿದ್ವಿ. ಅವ್ನು ಈ ಥರ ಆಡೋದು ನೋಡಿ ನಗುನೂ ಬರ್ತಾಯಿತ್ತು, ಒಮ್ಮೊಮ್ಮೆ ಬೇಜಾರು ಕೂಡ ಆಗ್ತಾಯಿತ್ತು. ಅವ್ನಿಗೆ ಎಷ್ಟೇ ಮೊಬೈಲ್ ತೋರಿಸಿ TV ಹಾಕಿ ಏನು ಮಾಡಿದ್ರು ಕೂಡ ಅವನು ರುದ್ರಾಕ್ಷಿ ಸರ ಏನಿದೆ ಅದನ್ನು ಕಟ್ಟಿಸ್ಕೊಳ್ತಾನೆ ಇರಲಿಲ್ಲ. ನಾವು ಎಷ್ಟು ಸಲ ಕಟ್ಟಿದ್ರು ಕಿತ್ತು ಕಿತ್ತು ಹಾಕ್ತಾಯಿದ್ದ. ಲಾಸ್ಟ್ ಮೂಮೆಂಟಲ್ಲಂತೂ ನನಗೆ ಯಾಕಾದರೂ ಈ ಥರ ಮಾಡ್ತಾಯಿದ್ದೀನೋ, ಬೇಡವೇ ಬೇಡಪ್ಪ ಅಂತ ಅನ್ನಿಸ್ತು. ಬಿಟ್ಬಿಟ್ಟೆ. ಆಮೇಲೆ ಸಂಜೆ ಒಂದು ಸಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಆವಾಗಲೂ ಕೂಡ ಹಾಗೆ ಮಾಡ್ದ. ಆವಾಗಲೂ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರಾಗೋಯ್ತು. ಸೊ ಹಸ್ಬೆಂಡ್ ಹೇಳ್ತಾಯಿದ್ರು, ನೀನು ಅವನಿಗೆ ರಾಮನ ವೇಷ ಹಾಕಿಸ್ತಾ ಇದೀಯಾ, ನಮ್ಮಮ್ಮ ಕಾಡಿಗೆ ಕಳಿಸ್ತಾಳೆ, ಅದಕ್ಕೋಸ್ಕರ ಅವ್ನು ಹಾಕ್ಕೊಳ್ತಾ ಇಲ್ಲ ಅಂತ. ಸೊ ನಂಗೆ ಆ ಒಂದು ಮೂಮೆಂಟಲ್ಲಂತೂ ತುಂಬಾ ಅಳು ಬಂದ್ಬಿಡ್ತು. ಅವಾಗ ಬೇಡವೇ ಬೇಡ ಬಿಟ್ಬಿಡೋಣ ಅಂತ ಹೇಳಿ, ಮತ್ತು ಹಂಗೂ ನೈಟ್ ಆಗಲೇ 9 ಗಂಟೆ ಆಗಿತ್ತು. ಆವಾಗ ಒಂದು ಸಲ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಬಟ್ಟೆ ಎಲ್ಲ ಹಾಕಿಸ್ಕೊಂಡ, ರುದ್ರಾಕ್ಷಿ ಸರ ಎಲ್ಲ ಹಾಕಲಿಕ್ಕೆ ಹೋದ್ರೆ ಅವ್ನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಸೊ ಈ ಒಂದು ಮೂಮೆಂಟಲ್ಲಿ ಅವನಿಗೆ ಒಂದು ರಾಮನ್ ಸಾಂಗ್ ಹೇಳಿದೆ ನಾನು, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಸಾಂಗ್ ಇದೆಯಲ್ಲ, ಅದನ್ನು ಹೇಳಿಬಿಟ್ಟು ಅವನ್ನ ಶಾಂತವಾಗಿ ಮಾಡಿದೆ. ಸೊ ಅದೇನೋ ಗೊತ್ತಿಲ್ಲ, ಆ ಒಂದು ಸಾಂಗ್ ಹೇಳಿದ ತಕ್ಷಣ ಅವ್ನು ಸ್ವಲ್ಪ ಸಮಾಧಾನವಾಗದ. ನಂತರ ಅವನ್ನ TV ಮುಂದೆ ಕೂರಿಸಿ ಒಂದಷ್ಟು ಫೋಟೋಸ್ನ ತೆಗೆದ್ವಿ. 10 to 15 minutes ಅಷ್ಟೇ. ಫೋಟೋಗೆ ಫೋಸ್ ಕೂಡ ಸರಿಯಾಗಿ ಕೊಟ್ಟಿಲ್ಲ, ಅವ್ನು ಹೇಗಿರ್ತಾನೋ ಹಾಗೆ ಫೋಟೋ ತೆಗೆದ್ರಾಯ್ತು ಅಂತ ಬಿಟ್ಬಿಟ್ವಿ. ಸೊ ಚಿಕ್ಕ ಮಕ್ಳು ಇರುವಾಗಲೇ ಅಲ್ವಾ ರಾಮನ ವೇಷ ಕೃಷ್ಣನ ವೇಷ ಅಂತ ಹಾಕೋದು. ದೊಡ್ಡವರಾದ್ಮೇಲೆ ಅವ್ರು ಈ ಥರದ್ದೆಲ್ಲ ಮಾಡ್ಕೊಳ್ಳೋದೇ ಇಲ್ಲ. ಸೊ ನಮಗೂ ಏನೋ ಒಂದು ಆಸೆ ಅಂತ ಮಾಡ್ತೀವಿ, ಬಟ್ ಅವ್ರಿಗೆ ಮಕ್ಳಿಗೆ ಅವ್ರಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ಪಾಪ ಅವ್ರಿಗೂ ಒಂಥರ ಕಿರಿಕಿರಿ ಇರಿಟೇಷನ್ ಅಂತ ಅನ್ನಿಸ್ತಾ ಇರುತ್ತೆ. ಮೇ ಬಿ ಈ ಏಜಲ್ಲಿ ಎಲ್ಲ ಮಕ್ಕಳು ಇದೇ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಇನ್ನು ಇವನ್ ಗಲಾಟೆ ನೋಡ್ಬಿಟ್ಟು ನಮ್ಮ ಅಪಾರ್ಟ್ಮೆಂಟಲ್ಲಿ ಆಡ್ತಾ ಇರೋ ಮಕ್ಕಳೆಲ್ಲ ಬಂದಿದ್ರು ಇವನ್ನ ನೋಡಲಿಕ್ಕೆ. ಅವರು ಎಲ್ಲ ಎತ್ಕೋತೀವಿ ಎತ್ಕೋತೀವಿ ಅಂತಿದ್ರು, ಬಟ್ ಇವನು ಯಾರ ಹತ್ರನೂ ಹೋಗ್ತಾನೆ ಇರಲಿಲ್ಲ. TV on ಮಾಡಿದ್ವಲ್ಲ, TV ನೋಡ್ಕೊಂಡು ಓಡಾಡ್ತಿದ್ದ. ನಾವು ಹಾಗೆ ಅವ್ನ ಫೋಟೋಸ್ ತೆಗಿತಾ ಇದ್ವಿ. ನೋಡಿ, ಅವ್ನು ಕೆಲವೊಂದು ಬಟ್ಟೆಗಳನ್ನೆಲ್ಲ ಅವ್ನು ಸಾಕಪ್ಪ ನಾನೇ ಬಿಚ್ಬಿಡ್ತೀನಿ, ನೀವು ಬಿಚ್ಚೋದೇ ಬೇಡ ಅಂತ ಹೇಳ್ಬಿಟ್ಟು ತನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡ್ತಾಯಿದ್ದ. ಸೊ ಎಷ್ಟು ಅವ್ನಿಗೆ ಇರಿಟೇಷನ್ ಆಗ್ತಿತ್ತೋ ಗೊತ್ತಿಲ್ಲ. ಅದೇನು ಅಷ್ಟು ಹೆವಿ ಇರೋಂಥ ಕಾಸ್ಟ್ಯೂಮ್ ಎಲ್ಲ ಏನಿಲ್ಲ, ಆದರೂ ಯಾಕೆ ಈ ಥರ ಮಾಡ್ತಾರೆ ಮಕ್ಕಳು ಅನ್ನೋದೇ ಗೊತ್ತಾಗಲ್ಲ. ಇನ್ನು ಇದು ನಾವು ಭಾನುವಾರ ಸಂಜೆ ಶೂಟ್ ಮಾಡಿರೋವಂಥ ವಿಡಿಯೋ. ಸೋಮವಾರ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಇತ್ತಲ್ಲ, ಸೊ ಆವತ್ತಿನ ದಿವಸ ಒಂದಷ್ಟು ವೀಡಿಯೋಸ್ನ ಮಾಡಿಕೊಂಡು ವಾಟ್ಸಪ್ ಸ್ಟೇಟಸ್ಸು ಅಥವಾ ಇನ್ಸ್ಟಾದಲ್ಲಿ ರೀಲ್ಸ್ ಅಪ್ಲೋಡ್ ಮಾಡೋಣ ಅಂತ ಮಾಡಿದೆ. ಬಟ್ ನನಗೆ ಯಾವುದೂ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಆಗೇ ಇಲ್ಲ. ಸೊ ಇದು ಸೋಮವಾರದ ಸಂಜೆ ದಿನ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಆದಂಥ ದಿನ. ಮುಸ್ಸಂಜೆ ಹೊತ್ತಲ್ಲಿ ಸೂರ್ಯಾಸ್ತದ ನಂತರ ಉತ್ತರಾಭಿಮುಖವಾಗಿ 5 ದೀಪಗಳನ್ನು ಬೆಳಗಿಸಬೇಕು ಅಂತ ಆಗಿತ್ತು. ಸೊ ಆ ಮೂಲಕ ನಾವು ನಮ್ಮ ಮನೆಯಲ್ಲಿ ಈ ರೀತಿ ಒಂದು, ಅಂದರೆ ನನಗೆ ಉತ್ತರಾಭಿಮುಖ ಅಂದರೆ ಕಿಚನಲ್ಲಿ ಸ್ಲ್ಯಾಬ್ ಏನಿದೆ ಅದು ಬರುತ್ತೆ. ಸೊ ಅಲ್ಲಿ ಈ ರೀತಿ ಒಂದು ಚಿಕ್ಕದಾಗಿ ಅಲಂಕಾರ ಮಾಡಿ, ರಾಮನ ಯಾವುದೇ ಫೋಟೋ ಇರಲಿಲ್ಲ, ರಾಮನ ಅಕ್ಷತೆ ಬದ್ದಂಥ ಚಿತ್ರಪಟದಲ್ಲಿ ಇತ್ತಲ್ವ, ಅದಕ್ಕೆ ಪೂಜೆನ ಮಾಡಿದೆ. ಹಾಗೆ ಮನೆ ಹತ್ರ ಇರುವಂಥ ರಾಮ ಮಂದಿರದಲ್ಲಿ ಪೂಜೆನ ಮಾಡ್ತಾಯಿದ್ರು. ಅಲ್ಲಿ ಸಹ ನಮ್ಮ ಮನೆಯವರೆಲ್ಲರೂ ಹೋಗಿದ್ವಿ. ನಿಜವಾಗಿಯೂ ಇಂಥದ್ದೊಂದು ದಿನಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ ಅನ್ನೋದು ನಮ್ಮ ಒಂದು ಲೈಫ್ ಟೈಮ್ ಮೆಮೊರಬಲ್ ಅಂತಾನೆ ಹೇಳ್ಬೋದು. ದೇಶ ವಿದೇಶಗಳಲ್ಲೂ ಕೂಡ ಇವತ್ತಿನ ಒಂದು ದಿನನ ತುಂಬಾನೇ ಸಂಭ್ರಮದಿಂದ ಆಚರಣೆ ಮಾಡಿದ್ದಾರೆ. ಇನ್ನು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಬಾಲರಾಮನ ವಿಗ್ರಹ ಏನಿದೆ ಅದು ತುಂಬಾನೇ ಅದ್ಭುತವಾಗಿ ಬಂದಿದೆ ಅಂತಾನೆ ಹೇಳ್ಬಹುದು. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, thanks for watching.